ನಾವು ಅಂದ್ಕೊಳ್ತೀವಿ ಟ್ಯಾಂಕ್ ಹಾರ್ಡ್ ಇದ್ದಷ್ಟು ಒಳ್ಳೇದು ಅಂತ. ಟ್ಯಾಂಕ್ ಹಾರ್ಡ್ ಇದ್ದಷ್ಟು ಒಳ್ಳೇದಲ್ಲ. ನೋಡಿ, ವರ್ಜಿನ್ LLDP ಮೆಟೀರಿಯಲಲ್ಲಿ ವಾಟರ್ ಟ್ಯಾಂಕ್ ಮಾಡಿದಾಗ ಹೇಗೆ ಸಾಫ್ಟ್ ಇರುತ್ತೆ ನೋಡಿ. ಇದು ಜೆನ್ವಿನ್ ಟ್ಯಾಂಕು. ಯಾವಾಗ ರೀಪ್ರೊಸೆಸ್ ಮೆಟೀರಿಯಲ್ ಯೂಸ್ ಮಾಡ್ತಾರೆ, ಆವಾಗ ಟ್ಯಾಂಕ್ ಹಾರ್ಡ್ ಆಗುತ್ತೆ. ಹಾಗಾಗಿ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ರೋಟೋ ಮೋಲ್ಡೆಡ್ ವಾಟರ್ ಟ್ಯಾಂಕಲ್ಲಿ ಸಾಫ್ಟ್ ಇದ್ದಷ್ಟು ಒಳ್ಳೇದು, ಹಾರ್ಡ್ ಅಂತ ಹೇಳಿದ್ರೆ ಅದು ಖಂಡಿತವಾಗಿ ರೀಪ್ರೊಸೆಸ್ ಮೆಟೀರಿಯಲ್ ಆಗಿರುತ್ತೆ. ಆಯ್ಕೆ ನಿಮ್ಮದು. ನಿಮಗೆ ಈ ಟ್ಯಾಂಕ್ ಬೇಕಂತ ಅಂತಾದರೆ ನಿಮ್ಮ ಏರಿಯಾದಲ್ಲಿ ನಮ್ಮ ಡೀಲರ್ಸ್ ಇರ್ತಾರೆ. ಪಕ್ಕನೇ ಡೀಲರ್ ಇಲ್ಲ ಅಂತ ಹೇಳಿದ್ರೆ ನಾವು ಕೊಟ್ಟಿರೋ ನಂಬರನ್ನು ಕಾಂಟ್ಯಾಕ್ಟ್ ಆಗಿ ನಾವು ನಿಮ್ಮ ಮನೆಗೆ ಬಾಗಿಲಿಗೆ ತಲುಪಿಸ್ತೀವಿ. ನಮ್ಮ ಟ್ಯಾಂಕ್ ಕ್ವಾಲಿಟಿ ಮಾತ್ರ ಅಲ್ಲ, ನಾವು ವಾರಂಟಿಯನ್ನು ಕೊಡ್ತೀವಿ. ಏನಾದರೂ ನಿಮಗೆ ಸಮಸ್ಯೆ ಬಂದ್ರೂ ಕೂಡ ನಾವು ಇದಕ್ಕೆ 7 ವರ್ಷದಿಂದ 10 ವರ್ಷದವರೆಗೆ ವಾರಂಟಿಯನ್ನು ಕೊಡ್ತೀವಿ. ನಮ್ಮಲ್ಲಿ 200 ಲೀಟ್ರಿಂದ 5000 ಲೀಟರ್ವರೆಗೆ ಬೇರೆ ಬೇರೆ ಥರದ ವಾಟರ್ ಟ್ಯಾಂಕ್ಗಳಿವೆ. ನಿಮಗೆ ಆಯ್ಕೆಯಾದ ಕಲರ್ನಲ್ಲಿ ಕೂಡ ಸಿಗುತ್ತೆ. ಬ್ಲ್ಯಾಕು, ಯೆಲ್ಲೋ, ವೈಟು, ಈ ಬೇರೆ ಬೇರೆ ಕಲರಲ್ಲಿ ನಮ್ಗೆ ಕೂಡ ಸಿಗುತ್ತೆ. ನೆನಪಿರಲಿ, ವಾಟರ್ ಟ್ಯಾಂಕ್ ಅಂತ ಹೇಳಿದ್ರೆ ಸನ್ರೈಸ್.